ೇಷನ್ ಕಾರ್ಡ್ನಲ್ಲಿ ಅನ್ಯಾಯ ಆಗಬಾರ್ದು ಅಂದರೆ ಅವ್ರದ್ದು ಏನಾಗಿದೆ ಅಂದರೆ ಕಾಂಗ್ರೆಸ್ನವ್ರದು ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ ನಮ್ಮ ಹಿಂದೂಗಳು ಓಟ್ ಬೇಕಾಗಿಲ್ಲ ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಯಾರಿಗೆ ಅನ್ಯಾಯ ಆಗಿದೆ ಆದರೂ ಸುಮ್ಮನೆ ಏನೋ ಒಂದು ಏನೋ ಪ್ಯಾನ್ ಕಾರ್ಡ್ ಅರ್ಜಿ ಆಗಿದೆ ಈಗ ನೋಡಿರಿ ಕೆಲವೊಂದು ಇದಕ್ಕೆ ಅನಿವಾರ್ಯವಾಗಿ ಪ್ಯಾನ್ ಅದು ತಗೋಬೇಕು ಅಂತ ಹೇಳಿ ಬಂದಿರ್ತದ್ದು ಅದಕ್ಕೆ ಅಪ್ಲಿಕೇಶನ್ ಕೊಟ್ಟಿರ್ತಾರೆ ಇವರು ಟಾರ್ಗೆಟ್ ಹಿಂದೂಗಳದಾರೆ ಹಿಂದೂಗಳು ಓಟ್ ಹಾಕಿಲ್ಲ ಹಿಂದೂಗಳನ್ನ ಆದಷ್ಟು ತುಳಿಬೇಕು ಅನ್ನೋದು ಯಾಕಂದರೆ ಈಗ ವಕಪಫ್ದಾಗೋ ನೋಡ್ರಿ ಯಾವ ರೀತಿ ನಡೆದಿದೆ ವಕಫ್ದ ವಿಚಾರದಲ್ಲಿ ಈಗ ಬಡವರ ಹಿಂದೂ ಬಡವರದಾರ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅದಕ್ಕೆ ಯಾಕಂದ್ರೆ ಅವ್ರಿಗೆ ತಲೆ ಆಗಿದೆ ಮೊನ್ನೆ ಲೋಕಸಭೆಯಲ್ಲಿ ಹಿಂದೂಗಳು ಭಾಳಷ್ಟು ಹಾಕಲಿಲ್ಲ ಹಾಕಲಿತ್ತೆ ಅವರಿಗೆ ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ಗೆಲುವು ಸಾಧಿಸ್ಲಿಲ್ಲ ಅದರ ಒಂದು ದ್ವೇಷ ಸಾಧಿಸ್ಲಿಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ ಇಟ್ಟೆ ಇಟ್ಟೇ ಮುನಿಯಪ್ಪನವ್ರಿಗೆ ಹೇಳಿ ಬಯಸ್ತಾಯಿದ್ದೀನಿ ಇದರೊಳಗೆ ಹಿಂದೂಗಳಂದ್ರೆ ದಲಿತರು ಅದಾರೆ ಅನ್ಯ ಎಲ್ಲ ಬಡರು ಯಾರ್ಯಾರು ಬಡರು ಅದಾರಲ್ಲ ಬಡತನ ರೇಖೆಗಿಂತ ಕಡಿಮೆ ಸರ್ಕಾರದ ಒಂದು ಏನು ಇದು ಇದೆ ಅವ್ರಿಗೆ ಎಲ್ಲರಿಗೂ ಏನಾರು ಅನ್ಯಾಯ ಆದರೆ ನಾವು ಸುಮ್ಮನೆ ಕುಟಿರೋದಿಲ್ಲ ವಿಧಾನಸಭೆಯ ಮೊದಲು ನಾವು ಮಾಹಿತಿ ತಗೋತಾ ಇದ್ದೀವಿ ಭಾಳ ಪ್ರಶ್ನೆಯೂ ನಾನು ಹಾಕ್ತಾ ಇದ್ದೀನಿ ಎಷ್ಟು ಬಡವರ ರೇಷನ್ ಕಾರ್ಡ್ ರದ್ದು ಮಾಡಿದ್ರಿ ಅವರ ಹೆಸರು ಸಹಿತನಲ್ಲಿ ಲಿಸ್ಟ್ ತಗೋತೀನಿ ಆ ಹೆಸರು ಸಹಿತ ಅಂದ್ರೆ ನಮ್ಗೆ ಸಿಕ್ಕಿಬಿಡ್ತೈತಿ ಯಾವ ಜನಾಂಗದವ್ರಿಗೆ ಇವರು ಅನ್ಯಾಯ ಮಾಡಾಕತ್ತೋ ಅದ್ರ ಮ್ಯಾಗೆ ನಾವು ಸೊ ಅನ್ಯಾಯವನ್ನು ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ನಾವು ಹೋರಾಟ ಮಾಡ್ತೀವಿ ಅಧಿವೇಶನದ ವಕ್ ವಿರುದ್ಧ ವಕ್ವಿರುದ್ಧನೂ ನಾವು ನೋಡಿರಿ ಈಗ ಬರೆಯವ್ರ ನೋಟಿಸ್ ವಾಪಸ್ ತೊಗೊಂಡ್ರೆ ಅದು ಸಮಾಧಾನ ಇಲ್ಲ ಆ ಎಪ್ಪತ್ನಾಲ್ಕರ ಏನು ನೋಟಿ ನೋಟಿಫಿಕೇಶನ್ ಆಗ್ಯಾವಲ್ಲ ಮನಮೋಹನ್ ಸಿಂಗ್ ಅವ್ರಿಗೆ ಏನು ಬದಲಾವಣೆ ಆಗವಲ್ಲ ಎಲ್ಲ ರದ್ದಾಗಬೇಕು ನಾವು ಪ್ರಧಾನಮಂತ್ರಿಗಳಿಗೆ ಅದೇ ವಿನಂತಿ ಮಾಡ್ಕೊಂಡಿವಿ ಈ ದೇಶದಿಂದ ಈ ಒಂದು ಅತ್ಯಂತ ಕರಾಳ ವಕಫ್ ಕಾನೂನನ್ನು ವಾಪಸ್ ತಗೋಬೇಕು ಏನೇ ಅವ್ರು ಕೇಳಬೇಕಾದ್ರೂ ನಮ್ಮ ಕೋ ನ್ಯಾಯಾಂಗ ವ್ಯವಸ್ಥೆ ಇದೆ ದೇಶನಾಗ ಮುಸ್ಲಿಮರಿಗಾಗಿ ವಕಫ್ ಒಂದು ಟ್ರಿಬ್ಯುನಲ್ಗೆ ನಾವು ಒಪ್ಪುದಿಲ್ಲ ಈ ದೇಶನಾಗ ಅವ್ರು ಇರಬೇಕಂದ್ರೆ ಅವ್ರಿಗೆ ಕಾನೂನು ನ್ಯಾಯ ಮತ್ತು ಕಾನೂನು ಬೇಕಂದ್ರೆ ನಮ್ಮ ದೇಶದ ಕಾನೂನು ನ್ಯಾಯವೇ ಅವ್ರಿಗೆ ಬಾ ಇದು ಮಾಡಬೇಕು ಅದನ್ನೂ ನಾವು ಚರ್ಚೆ ಮಾಡ್ತೀವಿ ಅದಕ್ಕೇ ನಾವು ಎಲ್ಲ ಕಡೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಯಾವ ರೀತಿ ನಮ್ಮ ರೈತರಿಗೆ ಮಠ ಮಂದಿರಗಳಿಗೆ ಸರ್ಕಾರಿ ಜಮೀನುಗಳು ಅವರು ನುಂಗ್ಯಾರಲ್ಲ ಅಲ್ಲೇನು ಹೇಳಿ ವಿದೌಟ್ ನೋಟಿಸ್ ಏನು ಇಲ್ಲಿಯವ್ರಿಗೆ ಸೇರಿಸ್ಯಾರಲ್ಲ ಅದನ್ನೆಲ್ಲನೂ ಪೂರ್ತಿ ಮಾಹಿತಿ ತಗೊಂಡು ಸದನದಲ್ಲಿ ಚರ್ಚೆ ಮಾಡ್ತೀವಿ ಮತ್ತು ನಾವು ದಿಲ್ಲಿಗೆ ಒಂದು ನಿಯೋಗ ತೊಗೊಂಡು ಇದ್ದೀವಿ ಇನ್ನೇಮ್ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯವ್ರಿಗೆ ಮತ್ತೇನೇನು ನಮಗೆ ಮೊನ್ನೆ ಬಂದಾಗೆಲ್ಲ ಕೊಟ್ಟಿದ್ದೀವಿ ಅದ್ರ ಜೊತೆ ಇನ್ನೂ ಏನೇನು ಅನಾಹುತ ಆಗಿದೆ ಯಾವ ರೀತಿ ಅವರು ತೊಂದರೆ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ಅದು ತಿದ್ದುಪಡಿ ನಲ್ವತ್ತೆಂಟು ಇದೆ ನಾವು ಹೇಳ್ತಾ ಇರೋದು ಫಸ್ಟ್ ನಮ್ಮ ಡಿಮ್ಯಾಂಡ್ ಮೊದಲು ಟ್ರಿಬ್ಯುನಲ್ಗೆ ಹೋಗ್ಬೇಕು ತಹಸೀಲ್ದಾರ್ ಎ ಸಿ ಡಿ ಸಿ ಡಿಸ್ಟಿಕ್ ಕೋರ್ಟು ಹೈ ಹೈಕೋರ್ಟು ಸುಪ್ರೀಂ ಕೋರ್ಟ್ ಈ ಪ್ರೊಸೆಸ್ನಾಗ ಅವ್ರು ಬರಬೇಕು ಅವ್ರದೇ ಕೋರ್ಟು ಅವರೇ ನ್ಯಾಯ ಕೊಡೋದು ಕಳ್ಳರ ಕೈಯಾಗಿ ಹೋಗಿ ನಾವು ನ್ಯಾಯಪಡ್ದಂಗೆ ಆಗ್ತೈತೆ ಅದಕ್ಕೆ ನಮ್ಮ ಡಿಮ್ಯಾಂಡ್ ಇವ್ರದೇ ಟ್ರಿಬ್ಯುನಲ್ ಮೊದಲು ಇದು ಆಗಬೇಕದು ಇಲ್ಲಿ ಈಗಂತರೂ ನಾವು ಪ್ರಾರಂಭ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕಿನಿಂದ ಮುಂದೆ ಅದು ನಾವು ನಿರಂತರ ಈ ಒಂದು ಅಮೆಂಡ್ಮೆಂಟ್ ಮ್ಯಾಗೂ ಅದನ್ನು ಪೂರ್ತಿ ಸತ್ತು ಹೊಡೆಯುತ್ತಾನೆ ಬಿಡೋದಿಲ್ಲ ವಾಕಪ್ ಈಗ ಸ್ಟಾರ್ಟ್ ಮಾಡಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ